ಇದಕ್ಕೆ ವಿಶೇಷವಾಗಿ ಒಂದು ಸ್ಟೋರಿ ಹೇಳ್ತೇನೆ ನಿಮ್ಗೆ. ಏನಂತಂದ್ರೆ, ಈ ಲೈಫನ್ನು ನೀವು ಆರಾಮಾಗಿ ತೊಗೋಬೇಕಂತಂದ್ರೆ ಇದನ್ನು ಅಪಾರ್ಚುನಿಟಿ ಅಂತ ತಗೋರಿ. ಮುಧೋಳ್ ಅಂತ ಊರೈತ್ರಿ ಒಂದು, ಮುಧೋಳ್ ಗೊತ್ತೈತ್ರಿ? ಮುಧೋಳ್ ಒಳಗೆ ಏನಾಕೈತಿ, ಹಿಂದೂ ಮುಸ್ಲಿಂ ಗಲಾಟೆ ಆಗ್ಬಿಡ್ತೈತಿ. ಹಿಂದೂ ಮುಸ್ಲಿಂ ಗಲಾಟೆ ಯಾಕೆ ಆಕೈತಿ ಅಂತಂದ್ರೆ, ಮುಧೋಳ್ ಒಳಗೆ ಒಂದು ಸ್ಮಶಾನ ಐತಿ. ಸ್ಮಶಾನದಾಗ ಒಂದು ಮೂರ್ತಿ ಐತಿ. ಆ ಮೂರ್ತಿ ಏನಂತಂದ್ರೆ ಲಿಂಗದ ಮೂರ್ತಿ ಐತಿ. ಆ ಲಿಂಗದ ಮೂರ್ತಿ ಏನು ಮಾಡ್ಯ ಅಂದ್ರೆ, ಯಾವ ಒಬ್ಬ ಒಡೆದ ಅಂದ ತಕ್ಷಣ ಎಲ್ಲ, ನಾನು ನಿಜವಾದ ಘಟನೆ ಇದು. ಅಲ್ಲಿರ್ತಕ್ಕಂಥ CPI, ಅಲ್ಲಿರ್ತಕ್ಕಂಥ PSI ಇಲ್ಲಿ CPI ಅದಾರ, ಈಗ ಬೆಳಗಾವಿ ಒಳಗೆ ಅದಾರ. ಅಲ್ಲಿರ್ತಕ್ಕಂಥ CPI ಹೋಗ್ಯಾರ, ಆದ್ರೂ ಅವ್ರು ನನ್ನ ಖಾಸ್ ಫ್ರೆಂಡ್ ಇದ್ರು. ಅವ್ರ ಹೆಸರು ಹೇಳ್ತೀನಿ ನಿಮ್ಗೆ ಏನಂತ. ಭಾಳ ನಿಜವಾದ ನಡೆದ ಘಟನೆ ಭಾಳ ಖುಷಿ ಕೊಡ್ತೈತಿ. ಇದೊಂದು ಪ್ರಶ್ನೆ ಏನಂತಂದ್ರೆ, ಈ ಸ್ಟೋರಿ ನಾನು ನಿಮ್ಗೆ ಏನು ಹೇಳತ್ನಲ್ಲ, ಭಾಳ ಖುಷಿ ಕೊಡ್ತೈತಿ. ಏನಾಕತಿ, ಲಿಂಗ ಹಾರ್ಸ್ಯಾರ, ಅರ್ಧ ಹಾರೈತಿ, ಸಿಕ್ಕಾಪಟ್ಟೆ ಗಲಾಟೆ ಸ್ಟಾರ್ಟ್ ಆಗೈತಿ. ಏನಂತಂದ್ರೆ, ಲಿಂಗ ಇವರ ಹೊಡೆದಾರ, ಒಂದ್ಯಾವುದೋ ಸಮಾಜದವ್ರು ಇದೇನು ಮಾಡ್ಯಾರ, ಲಿಂಗ ಭಸ್ಮ ಭಗ್ನ ಮಾಡ್ಯಾರ ಅಂತ ಹೇಳಿ ಸಿಕ್ಕಾಪಟ್ಟೆ ಒಂದು ಕಡೆ ಹಿಂದೂಗಳು ಜನ ಬಂದು ಫುಲ್ ಸ್ಟ್ರೈಕ್ ಮಾಡತ್ತಾರ, ಜನ ಫುಲ್ ಆಗ್ಯಾರ, ಫುಲ್ ಸ್ಟೇಷನ್ ಮುಂದೆ ಜನ ಅದಾರ. ಇನ್ನೇನು ಲಾಠಿ ಚಾರ್ಜ್ ಮಾಡ್ಬೇಕು ಅಂತ ಸಾಹೇಬ್ ಮ್ಯಾಗ್ ಕೇಳತ್ತ, ಸರ್ ಜನ ಭಾಳ ಕುಡ್ಯಾರ್ರಿ, ಲಾಠಿ ಚಾರ್ಜ್ ಮಾಡೋನೇನ್ರಿ, ಚಾಲೂ ಆಗೈತಿ. ಒಂದು ಕಡೆ ಏನಂತಂದ್ರೆ, ಆದ್ರೆ ಹೊಡೆದವ್ರು ಯಾರು ಅಂತ ಹೇಳಿ ನಿಮ್ಮ ಇನ್ವೆಸ್ಟಿಗೇಷನ್ ಚಾಲೂ ಆಗೈತೆ. ಅಲ್ಲ ಮಾತಾಡ್ರಿ, ಇವ್ರಿಗೆ ಮಾತಾಡ್ರಿ, ಯಾರು ಹೊಡೆದಾರ ನೋಡ್ರಿ, ಹಿಂಗ್ಯಾಕೆ ಹೊಡೆದ್ರು, ಸ್ಮಶಾನದಲ್ಲಿ ಹಿಂಗೆ ಯಾಕೆ ಹೊಡೆದ್ರು, ಎಲ್ಲ ಒಂದು ಕಡೆ ಚಾಲೂ ಆಗೈತಿ. ಅಷ್ಟೊತ್ತಿಗಾಗಲಿ ಇನ್ನೊಂದು ಕೋಮಿನವರು ಅವ್ರು, ನಾವು ಏನೂ ಮಾಡಿಲ್ಲ, ನಮ್ಮ ಮ್ಯಾಗ ಸುಳ್ಳು ಹೇಳತ್ತಾರ ಇವರು, ನಾವ್ಯಾಕೆ ಅವ್ರ ಸ್ಮಶಾನದಾಗ ಹೋಗೋಣ್ರಿ, ನಮ್ಮ ಸ್ಮಶಾನದಾಗ ನಾವು ಹೋಗಂಗಿಲ್ಲ, ಅವ್ರ ಸ್ಮಶಾನದಾಗ ಯಾಕೆ ಹೋಗೋಣ್ರಿ. ಇದು ಒಂದು ಕಡೆ ಚಾಲೂ ಆಗೈತಿ. ಸಿಕ್ಕಾಪಟ್ಟೆ ಪ್ರೆಷರ್ ಐತಿ. ಅಲ್ಲಿ CPI ಅವ್ರಿಗೆ ಮಾತಾಡ್ತಾರ, ಡೆಲ್ಟಾ ಅವ್ರಿಗೆ ಮಾತಾಡ್ತಾರ, ಮೈಕ್ ಒನ್ ಮಾತಾಡ್ತಾರ, ಅವ್ರಿಗೆ ತಿಳಿಯಂಗಂದ್ರೆ SP ಅವ್ರಿಗೆ ಮಾತಾಡ್ತಾರ. ನಿಮ್ಗೆ ತಿಳಿತ್ರಿ, ಅವ್ರು ನಿಮ್ಮ ಭಾಷೆ ಅವ್ರಿಗೆ ತಿಳಿಬೇಕಲ್ಲ, ಅದಕ್ಕೆ SPಗೆ ಮಾತಾಡ್ತಾರೆ, DSP ಅವ್ರಿಗೆ ಮಾತಾಡ್ತಾರೆ, ಎಲ್ಲ ಆಕತಿ. ಒಂದು ಕಡೆ ಫುಲ್ಲು ಟೆನ್ಷನ್ ಆಗ್ಬಿಡ್ತೈತಿ. ಇಮ್ಮಿಡಿಯೇಟ್ ಏನು ಮಾಡ್ತಾರೆ CPI ಅವ್ರು ಅಂದ್ರೆ, ಒಬ್ಬನೇ ಅವನಪ್ಪ ಎಲ್ಲ ತಂದು ಕುಣಸ್ರಿ, ಇವ ಹೊಡ್ದ ಅಂತ ಹೇಳೋನು. ಫಸ್ಟ್ ಒಬ್ಬನ ತಂದು ಕುಣಸೋದು ಅಂದ್ರೆ ಮಾಪ್ ಕಡಿಮೆ ಆಗೈತಿ. ಒಬ್ಬ ಹುಚ್ಚರಂಗೆ ಅಡ್ಡಾಡ್ತಿರ್ತಾರೆ ಆ ಕಡೆ ಕಡೆ, ಫುಲ್ ಕೂದಲಿರ್ತಾವ, ಮೈ ಕೈ ಎಲ್ಲ ಸಿಕ್ಕಾಪಟ್ಟೆ ಹೊಲಸಾಗೈತಿ, ಫುಲ್ ಕೂದ್ಲದಾವ, ನೋಡಕ್ಕೆ ಅಗದಿ ಹಿಡ್ಯಾಕನ ಅವಾಗ ಅಂಜಿಕೆಲಿ ಹಿಡಿಬೇಕಂದ್ರೆ ಅಷ್ಟು ಹೊಲಸದಾವ. ಅವ ಏನು ಮಾಡ್ತಾ ಅಂತಂದ್ರೆ, PS ಅವ್ರು ಏನು ಮಾಡ್ತಾರ, ಅವನ ಹಿಡ್ಕೊಂಡ್ ಬಂದ, ಸರ್ ಇವ 84 ಅದ ರೀ, ಇವ ಹೊಡೆದ, ಸರ್ ಇವ ಹುಚ್ಚ ಅದ ರೀ, ಇವ ಹೊಡೆದ. ಹುಚ್ಚ ಹೊಡೆದ ಅಂತಾರೆ ಎಲ್ಲ ಟೆನ್ಷನ್ ಕಡಿಮೆ ಆತಲ್ರಿ. ಅವ ಯಾರು ಗೊತ್ತಿಲ್ಲ, ಅವ ಹಿಂದೂ ಅದನ್ನು ಗೊತ್ತಿಲ್ಲ, ಮುಸ್ಲಿಮ್ ಅದನ್ನು ಗೊತ್ತಿಲ್ಲ. ಹುಚ್ಚ ಹೊಡೆದಂದ್ರೆ ಆಲ್ಮೋಸ್ಟ್ ಎಲ್ಲ ಗ್ಯಾದರಿಂಗ್ ಆದ ಏನು ಜನ ಅದಾರ, ಒಂದು ಸ್ವಲ್ಪ ಡಿಸ್ಪ್ರೆಸ್ ಆಗ್ತಾರ ಅಂತ ಹೇಳಿ ಅದನ್ನ ಅವನ ಮ್ಯಾಗ ಏನು ಮಾಡ್ತಾರ, ತಲೆಪಟ್ಟೆ ಕಟ್ತಾರೆ. ಇಷ್ಟೊತ್ತಿಗಾಗಲೇ ಮಧ್ಯಾಹ್ನ 1 ಗಂಟೆ ಆಗಿರ್ತೈತಿ. ಆದರೂ ಒಂದಿಷ್ಟು ಜನ ಕೇಳಂಗಿಲ್ಲ, ಹಂಗೆ ಹೆಂಗೆ ಹೊಡಿತಾರೆ ಅವ, ಅದನ್ನೇ ಯಾಕೆ ಹೊಡಿತಾ, ಬೇರೆ ಯಾಕೆ ಹೊಡಿಯಂಗಿಲ್ಲವ, ಹಿಂಗೆ ಡಿಸ್ಕಷನ್ ಚಾಲೂ ಆಗೈತಿ. ಒಳಗೆ ಒಳಗೆ ಅವ್ರ ಸಂಘಟನೆ ಚಾಲೂ ಆಗಿರ್ತೈತಿ. ನಿಮ್ಗೆ ಗೊತ್ತೈತಿ ಯಾವ ಥರ ಕಮ್ಯುನಲ್ ಆಕತಿ, ಅವಾಗ ನಿಮ್ಮ ಜನ ಹೆಂಗೆ ಅಲರ್ಟ್ ಇರ್ತಾರ ಅಂತ.
ಅಷ್ಟೊತ್ತಿಗಾಗಲಿ ಅವ್ನ ಮ್ಯಾಗ ಕೇಸ್ ಆಕತಿ. ಅವ್ನು ಹಿಡ್ಕೊಂಬರ್ತಾರೆ ಹುಚ್ಚನ್ರಿ. ಹುಚ್ಚು ಹಿಡ್ಕೊಂಬಂದು ಒಂದು ಕೇಸ್ ಹಾಕಿ ಅವ್ನು ಹೋಗಿ ಮುನ್ಸುಬ್ಬನ ಮುಂದೆ ನಿಲ್ಲಿಸ್ತಾರ, ಜಡ್ಜ್ ಸಾಹೇಬ್ ಮುಂದೆ ನಿಲ್ಲಿಸ್ತಾರ. ಇದು ಈ ಕಡೆ ಇದು ಬೇರೆನೇ, ಇದೊಂದು ಪ್ರೊಸೆಸ್, ನಿಮ್ಮ ಕೋರ್ಟ್ ಪ್ರೊಸೆಸ, ನಿಮ್ಮ PSI ಕರ್ಕೊಂಡು ಹೋಗೋದು ಮಾಡೋದು ಎಲ್ಲ ಹೋಗಿ ಹೇಳಿ ನಿಲ್ಲಿಸ್ತಾರ. ಆಮಾಗ ಸಾಹೇಬ್ರು ಕೇಳ್ತಾರ, ಏನು ಮಾಡ್ಯಾ ಇವ, ಏನು ಮಾಡ್ಯಾ ಅಂದ್ರೆ ರೀ, ಸ್ಮಶಾನದಾಗಿಂದ ಒಂದು ಮೂರ್ತಿ ಚಂಡ ತೆಗ್ದಾರ ಇವ, ಹಿಂಗೆ ಚಂಡ ತೆಗ್ದ. ಸಾಹೇಬ್ ಅಂತ ಹೆಂಗೆ ಸಾಯಕ್ಕೆ ಸಾಧ್ಯ ಐತಿ? ಇಲ್ಲ ಸರ್, ಹಿಂಗೆ ಹಿಂಗೆ ಆಗೈತಿ, ನಮ್ಗೆ ಗೊತ್ತಾಗೈತಿ. ಇವ್ರು ಏನು ಮಾಡ್ತಾರೆ ಸಾಹೇಬ್ರು, ಅವನ್ನ ರಿಮಾಂಡ್ ಕಳಿಸ್ಬೇಕು, ಅವ್ನು ಚೆಕ್ ಮಾಡಿಸ್ರಿ, ಖರೆ ಖರೆ ಹುಚ್ಚದನೋ ಇಲ್ಲೋ, ಅವನೇನು ಮಾಡ್ರಿ ನೀವು ಅಂದ್ರೆ ಚೆಕ್ಕಿಂಗ್ ಮಾಡ್ರಿ ಅಂತ. ಅಷ್ಟೊತ್ತಿಗಾಗಲೇ ಏನಾಕೈತೆ, ಅವ್ನು ತೊಗೊಂಬಂದು ಬರ್ತಾರ, FIR ಆಗಿರ್ತೈತಿ, ಕೇಸ್ ಹೋಗತಿ. ಅವನೇನು ಮಾಡ್ತಾರ, ಧಾರವಾಡಕ್ಕೆ ಕಳಿಸಿ ಕೊಡ್ತಾರ. ಆಮಾಗ ಈ ಕಡೆ ಇವರೆಲ್ಲ ದೊಡ್ಡ ಸಾಹೇಬ್ರು, ಡೆಲ್ಟಾ ಸಾಹೇಬ್ರು, ಮೈಕ್ 2 ಮೈಕ್ 1 ಸಾಹೇಬ್ರೆಲ್ಲ ಬಂದು ಇದನ್ನು ಮಾಬ್ ಕಂಟ್ರೋಲ್ ಮಾಡಿ ಒಂದು ಲೆವೆಲ್ ಸೆಟ್ಲ್ ಮಾಡ್ತಾರೆ ಅದನ್ನು. ಯಾಕೆ ಅಪಾರ್ಚುನಿಟಿ ಅನ್ನೋದು ಹೇಳತ್ತೀನಿ ನಿಮ್ಗೆ ನಾ. ಯಾಕೆ ನೀವು ಕೆಲಸ ಮಾಡಬೇಕು, ಎಕ್ಸ್ಟ್ರಾ ಕೆಲಸ ಮಾಡೋದು ಅಂತಂದ್ರೆ ನಿಮ್ಮ ದೇವ್ರು ನೋಡಾತ, ನಿಮ್ಗೇನೋ ದೊಡ್ಡದು ಕೊಡ ಅದ ಅನ್ನಕ್ಕೆ ಈ ಸ್ಟೋರಿ ಹೇಳತ್ತ ನಿಮ್ಗೆ ನಾ. ಭಾಳ ಲಕ್ಷ ಕೊಟ್ಟು ಕೇಳಿ ಭಾಳ ಇಂಟ್ರೆಸ್ಟಿಂಗ್ ಐತಿ. ನಡೆದ ಘಟನೆ ಇದು, ಮುಧೋಳದಾಗ ನಡೆದ ಘಟನೆ. ಅಲ್ಲಿದ್ದ ವಾಕಿ ಸಾಹೇಬ, ಇಲ್ಲೇನದ ಚಾರ್ಲಿ ಅದ. ಈಗ ಬೇಕಾದ್ರೆ ನೀವು ಆಮ್ಯಾಗ ಕೇಳ್ಕೊಬೋದು ಅವ್ರನ್ನ. ಹಿಂಗೆ ಆಕೈತಿ, ಸಿಕ್ಕಾಪಟ್ಟೆ ಟೆನ್ಷನ್ ಆಕೈತಿ. ಆದ ನಂತರ ಎಲ್ಲರೂ ಮುಗಿಸ್ ಕಳಿಸ್ತಾರ. ಇವನ್ ಏನು ಮಾಡ್ತಾರ, ಧಾರವಾಡದ ತೊಗೊಂಡು ಹೋಗ್ತಾರ. ಧಾರವಾಡ ತೊಗೊಂಡು ಹೋಗಿ ಅಡ್ಮಿಟ್ ಮಾಡ್ತಾರ. ಅವ ಅಂತ ಧಾರವಾಡದವ, ಸರ ಮೆಂಟಲ್ ಹಾಸ್ಪಿಟಲ್ ಮೆಂಟಲ್ ಸೈಕಾಟ್ರಿಸ್ಟ್ ಅದಾರಲ್ರಿ, ಅವ್ನ ಪತ್ರ ಬೇಕು, ಹಂಗೆ ನಾವು ತೊಳಂಗಿಲ್ಲ, ಸೈಕಾಟ್ರಿಸ್ಟ್ ಬೇಕಲ್ಲ, ಪತ್ರ ಬೇಕು. ನೀವು ಹಂಗೆ ಕೇಸ್ ಮಾಡಿ ತಂದ್ರಿ, ಯಾವನಾರು ಮ್ಯಾಗ ತರ್ತೀರಿ ನೀವು, ನಾವು ಹೆಂಗೆ ನಂಬುನು? ಸೈಕಾಟ್ರಿಸ್ಟ್ ಟೆಸ್ಟ್ ಬೇಕು. ಅವಾಗ ಏನಂತಾರ, ಮಾನಸಿಕ ವೈದ್ಯ ಯಾರದಾರ ಅವ್ರದ್ದೊಂದು ಸರ್ಟಿಫೈಡ್ ಮಾಡಿಕೊಡ್ಬೇಕು, ಇವ್ ಹಿಂಗೆ ಹಿಂಗೆ ಮಾಡತ್ತ ಆ್ಯಕ್ಟಿವಿಟೀಸ್ ಮಾಡಿದ ಅಂಥೇಳಿ ಏನು ಮಾಡ್ತಾರಂತಾರೆ, ವಾಪಸ್ ಕಳ್ಸಾರ. ಎಲ್ಲಿಂದ ರೀ? ಧಾರವಾಡದಿಂದ ವಾಪಸ್ ಮುಧೋಳಕ್ಕೆ ಬರ್ತಾವ. ಮತ್ತು ಮುಧೋಳದಾಗ ಹೋಗಿ ಡಾಕ್ಟರ್ ಯಾರ್ದಾರ ನೋಡಿ, ಆ ಸೈಕಾಟ್ರಿಸ್ಟ್ ಯಾರ್ದಾರ ನೋಡಿ, ಅವ್ರ ಕಡೆ ಹೋಗಿ ಅವ್ನು ತೋರಿಸಿ ಪತ್ರ ತೊಗೊಂಡ ಗೌರ್ಮೆಂಟ್ ಇದಕ್ಕೆ ನಿಮ್ಮ ಲೀಗಲ್ ಪ್ರೊಸೀಜರ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರ. ತೊಗೊಂಡು ಹೋದ ನಂತರ ಅಡ್ಮಿಟ್ ಮಾಡ್ಕೋತಾರ ಅವ್ನು. ಇಷ್ಟೆಲ್ಲ ಪ್ರೊಸೀಜರ್ ಆಗುತ್ತಾಗ ಕಂಟಿನ್ಯೂಸ್ ಎಲ್ಲರೂ ಟೆನ್ಷನ್ದಾಗ ಇರ್ತಾರೆ ರೀ. ಗೊತ್ತೈತೆ ನಿಮ್ಗೆ ಏನಂತಂದ್ರೆ ಜಾತಿ ಗಲಭೆ ಹೆಂಗಿರ್ತೋ ಅನ್ನೋದು ಗೊತ್ತೈತೆ. ನಾನು 25 ವರ್ಷ ಆತು ರಿಪೋರ್ಟಿಂಗ್ ಮಾಡತ್ತೇನೆ ರೀ, ಭಾಳ ಭಾಳ ಸಮೀಪದಿಂದ ನೋಡೇ ನೀವು. ಅದಕ್ಕೆ ಈ ಮಾತು ಹೇಳೋದನ್ನು. ಏನಾಕೈತಿ, ಫುಲ್ ಟೆನ್ಷನ್ ಒಂದು ಕಡೆ CPI PSI ಸಾಹೇಬ್ರೆಲ್ಲ ನೋಡ್ಕೋತಾರ. ವಾಪಸ್ ಹೋಗಿ ಅವ್ನು ಏನು ಮಾಡ್ತಾರ, ಅಲ್ಲಿ ಅಡ್ಮಿಟ್ ಮಾಡ್ತಾರ. ಅಡ್ಮಿಟ್ ಆಗಿ ಅವ್ನು ಶನಿ ಆಗ್ಬಿಡ್ತಾರೆ, ಪೂರಾ ಶನಿ ಆಗ್ಬಿಡ್ತಾವ. ಶಾನೆ ಆಗಿ ಬರ್ತಾ ಬಂದ ಕೇಸಿಂದ ಕೇಳ್ಬತ್ತಾರ, ಏನ್ರಿ ನೀವು ಲಿಂಗ ಹೊಡೆದಾರ ನೀವೇನು, ನಂಗೇನು ಗೊತ್ತಿಲ್ರಿ ಅಂತ. ಯಾಕಂದ್ರೆ ಅವ ಆ ಟೈಮ್ದಾಗ ಏನು ಮಾಡ್ದ ಅವಾಗೇನು ಗೊತ್ತ್ರಿ. ಆಮ್ಯಾಗ ಅವ ಎಲ್ಲೇ ಅವ ಕೇರಳದವ, ಅವನ ಹೆಂಡ್ರ ಮಕ್ಳು ಅದಾರೋ ಇಲ್ಲೋ, ಅವ್ರ ಮಿಸ್ಸಸ್ ಅದಾರೋ ಇಲ್ಲೋ, ಇವ್ರು ಇನ್ವೆಸ್ಟಿಗೇಷನ್ ಮಾಡಿ ಅವ್ನ ಕಡೆ ಹೋಗ್ತಾರ್ರಿ. ಅನ್ಕತಕ ಇವಂದು ಏನು ಮಾಡ್ಯಾರ ಸಂತೋಷನ ಅವ್ರ ಒಂದು ದೊಡ್ಡ ಫೋಟೋ ಹಚ್ಚಿ ಮಾಲಿ ಹಾಕಿ ಹಾರ ಹಾಕಿ ಸತ್ತ ಅಂತ ತಿಳ್ಕೊಂಡು ಬಿಟ್ಬಿಟ್ಟಿರ್ತಾರೆ ಇವನ್ನ.
ಯಾಕಂದ್ರೆ ಈ ಮನುಷ್ಯಾಗ ಭಾಳ ಹುಡ್ಕ್ಯಾಡಾರ ಪಾಪ ಅವರು, ಮಿಸ್ಸಿಂಗ್ ಅದಾರ ಮಿಸ್ಸಿಂಗ್ ಅದಾರ ಭಾಳ 3 ವರ್ಷ 4 ವರ್ಷ ಆದ್ಮೇಲೆ ನೀವು ಡಿಕ್ಲೇರ್ ಮಾಡ್ತೀರಿ. 3 ವರ್ಷ ಅಲ್ಲ, 3 ವರ್ಷ 4 ವರ್ಷ ರೀ, 3-4 ಇಯರ್ಸ್ ಆದ್ಮೇಲೆ ಸಿಗ್ಲಿಲ್ಲ ಅಂದ್ರೆ ಏನು ಮಾಡ್ತಾರ, ಇವ ಈ ಜಗತ್ನಾಗ ಇಲ್ಲ ಅಂತೇಳಿ ಡಿಕ್ಲೇರ್ ಮಾಡ. ಅದ ಎಕ್ಸಾಕ್ಟ್ ನಂಗೆ ಟೈಮ್ ಗೊತ್ತಿಲ್ಲ, ಬಟ್ ಒಂದು 4-5 ವರ್ಷನೊಳಗೆ ಏನು ಮಾಡಿದ್ರೆ ಡಿಕ್ಲೇರ್ ಮಾಡಿಬಿಡ್ತಾರ. ನಾವು ಭಾಳ ಹುಡುಕಾಡಿದ್ರು ಸಿಗ್ಲಿಲ್ಲ ಮತ್ತು ಏನಂದ್ರೆ ದೇವ್ರಿಗೆ ಪ್ರೀತಿ ಆಗೈತಿ, ಅವಂಗ ಪ್ರೀತಿ ಮಾಡಿ ದೇವ್ರ ಮ್ಯಾಗ ಅಂತ ಹೇಳಿ ಅಲ್ಲಾಕೋ ಪ್ಯಾರೆ ಹೋಗಯ್ಯ ಅಂತೇಳಿ ಮೌಜ್ ಮಾಡ್ತಾರ. ಆಮ್ಯಾಗ ಅಲ್ಲಿ ಹೋಗಿ ನೋಡ್ತಾರೆ, ನೋಡ್ಬಿಡೋದು ದೊಡ್ಡ ಫೋಟೋ ಹಾಕ್ಯಾರ ಅವ್ರ ಮನ್ಯಾಗ. ಆಮ್ಯಾಗ ಅವ್ನ ಕುಂಕುಮ ಹಚ್ಚಾರ, ಮಾಲೆ ಹಾಕ್ಯಾರ. ಇವರು PSI ಸಾಹೇಬ್ರು ಅವನ ಹತ್ರ ಹೋಗ್ತಾರ. ಹೋದ ತಕ್ಷಣ ಏನಾಕೈತೆ ಅಂತಂದ್ರೆ ವಿಚಿತ್ರ ಆಗ್ಬಿಡ್ತೀರಿ. ಏನ್ರಿ ಅವ 3 ಡಿಗ್ರಿ ಹೋಲ್ರಿ, ಓದಿ ಓದಿ ಹುಚ್ಚಾಗ್ಯಾವ, ಓದಿ ಓದಿ ಹುಚ್ಚಾಗ್ಯ ಆ ಕಡೆ ಈ ಕಡೆ ಅಡ್ಡಾಡ್ಕೊಟ್ಟು ಮುದೋಳಕ್ ಬಂದ. ಮುದೋಳಕ್ ಬಂದು ಈ ಪೊಲೀಸ್ ಕಡೆ ಸಿಕ್ಕ. ಇವ್ರು ಕೇಳ್ಯಾರ ಪೊಲೀಸರು, ಅದ್ರ ಕ್ರಿಮಿನಲ್ ಅಂದ್ರೆ ಕೇಳ್ತಾರೆ ಇವರು. ಆಮ್ಯಾಗ ಏನಾಗತ್ತಿ ಗೊತ್ತಾಕತಿ, ಇಲ್ಲ ಇಂಥ ದೊಡ್ಡ ಮಂತೆಂದವ ಇಷ್ಟು 3-3 ಡಿಗ್ರಿ ತಗೊಂಡ ಅಂತ ಹೇಳಿ ಏನಂತಂದ್ರೆ ಅವನ ಅವ್ವ ಅಪ್ಪನ ಕರ್ಕೊಂಡು ಅವನ ಹೆಂಡತಿನ ಕರ್ಕೊಂಡು ಬಂದ ಸಾಹೇಬ್ನ ಮುಂದೆ ಹೇಳಿಸ್ತಾರೆ. ಬಿಡಿಸ್ಬೇಕಲ್ರಿ, ಕೇಸ್ ಆಗೈತೆ ಅವನ ಮ್ಯಾಗ. ಅಮ್ಮಾಗ ಏನು ಮಾಡ್ತಾರ ಸಾಹೇಬ್ರು, ಬಿಟ್ಟು ಕಳಿಸ್ತಾರ. ಈ ಸ್ಟೋರಿ ಉದ್ದೇಶ ಏನಂತಂದ್ರೆ, ನೀವು ಯಾವಾಗ ಹೆಚ್ಚಿಗೆ ಕೆಲಸ ಮಾಡ್ತೀರಿ, ಯಾವಾಗ ನಿಮ್ಗೆ ಜಾಸ್ತಿ ಕೆಲಸ ದೇವ್ರು ಕೊಡ್ತಾ ದೇವ್ರು ನೋಡ್ತಿರ್ತಾರೆ. ಒಂದು ಕ್ಷಣ ಅವನ ಹೆಂಡತಿ, ಅವನ ಮಕ್ಕಳ, ಅವ್ರ ಅವ್ವ ಸಾಹೇಬನ ಕಾಲು ಹಿಡಿದ ಅಳಕ್ ಚಾಲು ಮಾಡ್ತಾರೆ. PSIನ ಕಾಲು ಹಿಡಿದು ಅಳಕ್ ಚಾಲು ಮಾಡ್ತಾರೆ. ಇವ್ರು ಅಳೋದು ನೋಡಿ PSI ಅಳಕ್ ಚಾಲು ಮಾಡ್ತಾರೆ. PSI ಅಳೋದು ನೋಡಿ ಯುದ್ಧ ಮಂದಿರ ಅಳಕ್ ಚಾಲು ಮಾಡ್ತೈತೆ ಅಲ್ಲಿ ಇದು. ಯಾಕಂದ್ರೆ ಇಷ್ಟೊಂದು ಸಣ್ಣ ಘಟನೆ ನಮ್ಮ ಮನುಷ್ಯನ ವಾಪಸ್ ಬಳಸ್ತು. ಇಷ್ಟೊಂದು ಸಣ್ಣ ಪ್ರಾಬ್ಲಮ್ ಏನಂತಂದ್ರೆ ಇದು ನಮ್ದು ಇಷ್ಟು ದೊಡ್ಡದೊಂದು ಹೆಲ್ಪ್ ಮಾಡಿತ್ತು ನಮ್ಗೆ. ಅದಕ್ಕೆ ನೀವು ಯಾವಾಗ ಅಸೈನ್ಮೆಂಟ್ ಕೊಟ್ರಂದ್ರೆ ಅದ್ರ ಹಿಂದ್ಗಡೆ ದೊಡ್ಡದೊಂದು ಏನೋ ದೇವ್ರು ಕೊಟ್ಟಿರ್ತಾನೆ. ಒಟ್ಟು ಟೆನ್ಷನ್ ಮಾಡ್ಕೊಬೇಡ್ರಿ. ಅದೇ ನನ್ನ ಕೆಲಸ ರೀ, ಒಂಥರ ನಿಟ್ಟುಸಿರು ಬಿಡ್ರಿ, ಒಂದ್ಸಲ ಲಾಂಗ್ ಬ್ರೀತ್ ತಗೋರಿ, ಮತ್ತೆ ಕೆಲಸ ಮಾಡ್ರಿ. ಅದನ್ನ ನೋಡತ್ತ ಯಾರೋ ಒಬ್ರು ನೋಡತ್ತಾರ, ನಮ್ಮ ಸಾಹೇಬ್ ನೋಡ್ತಾನೋ, DSP Saheb ನೋಡತ್ತಾನೋ, ಅಡಿಷನಲ್ SP Saheb ನೋಡತ್ತಾನೋ, ಟೆನ್ಷನ್ ಮಾಡ್ಕೊಬೇಡ್ರಿ. ಯಾರು ನೋಡ್ತಾರೆ ಬಿಡ್ತಾರೆ, ಬಟ್ ಒಬ್ಬ ಯಾವ ನೋಡತ್ತ ಇಟ್ಟು ತಲೆ ಇಟ್ಕೋರಿ, ಒಬ್ಬ ಯಾವ ಬರ್ಕೊಳತ್ತ ಎಕ್ಸ್ಟ್ರಾ ಕೆಲಸ ಮಾಡಿದ್ದು. ಇವ್ರು ಬರ್ಕೊಲಿಕ್ಕೆ ಇರೋರು ಬಿಡ್ರಿ, ಠಾಣಾದವ್ರು ಬರ್ಕೋದ್ರಿಗೆ ಇರೋಲ್ಲಕ್ಕ ಒಬ್ಬ ಯಾರೋ ಬರ್ಕೊಳತ್ತಾರ ಅಂತ ತಲೆಯಾಗ ತೊಗೊಂಡು ಏನು ಮಾಡ್ರಿ, ಪಾಸಿಟಿವ್ ಆಗಿ ಕೆಲಸ ಮಾಡಿದ್ರಂದ್ರೆ 100% ಏನಾಗತ್ತೆ ಅಂತಂದ್ರೆ ನಾವು ಅದರಲ್ಲಿ ಗೆಲ್ತೀವಿ.